I am Dr. M. Kiran Kumar, Secretary of Akshata Vidya International School.
Welcome to Akshata Vidya International School, the international level of education with affordable price where every child's journey is filled with discovery, endless possibilities and growth. In our classroom, curiosity becomes knowledge. Akshata Vidya International is not just a place to learn, it's a space to explore, create and imagine. Step into the future with our state of the art science and innovative labs. Here, young minds turn theories into experiments and questions into solutions. Our library is more than just books, it's a gateway to a world of ideas. In a rapidly changing environment, we stay ahead. Our classrooms are equipped with cutting edge technology and prepare students for the challenges of tomorrow.
Education commission already put up ಮಾಡಿದ್ದೀನಿ. ಇದರಲ್ಲಿ ಏನಾಗ್ತದೆ ಅಂದ್ರೆ, ಇದರಲ್ಲಿ ಸಾರ್ ಕಡೆಯಿಂದ ನಾವು ರಿಕ್ವೆಸ್ಟ್ ಮಾಡ್ತಾ ಇರೋದು, ಪ್ರೆಸ್ ಅವರೇ, ಸಾರ್ ಕಡೆ ರಿಕ್ವೆಸ್ಟ್ ಮಾಡ್ತಾ ಇರೋದು, ನಾವು ಒಂದು KGF ತಾಲೂಕು ಮಾತ್ರ ಬಿಡಿ, KGF ತಾಲೂಕಲ್ಲಿ ನಾವು ಹುಟ್ಟಿದೀವಿ. ಆ ಜಾಗದಲ್ಲಿ ಮಕ್ಕಳು ತುಂಬಾ ಬಡವ ಜನ ಇದ್ದಾರೆ, ಮೈನಿಂಗ್ ಅಲ್ಲಿ ಓದಿರೋರು ಇದ್ದಾರೆ, ತುಂಬಾ ಜನ ಇದ್ದಾರೆ. ಸಾರ್ ಕಡೆಯಿಂದ ನಾವು ಪರ್ಸನಲ್ ರಿಕ್ವೆಸ್ಟ್ ಮಾಡ್ತಾ ಇರೋದು, ಒಂದು ಸ್ಕೂಲಲ್ಲಿ ಇಷ್ಟು ಜನ ತಗೊಳ್ತಾರೆ, ತಗೊಂಡ್ರ ಮೇಲೆ ಅವ್ರು ಕೋರ್ಟ್ ಇನ್ಸ್ಟ್ರಕ್ಷನ್ ಮಾತ್ರ ಗೌರ್ಮೆಂಟ್ ಕಡೆಯಿಂದ ಅಪ್ ಟು 2028 ಮಾತ್ರ ಆರ್ಡರ್ ಕೊಟ್ಟಿದ್ದಾರೆ. ಆರ್ಡರ್ ಕೊಟ್ರ ಮೇಲೆ ಎಕ್ಸ್ಟ್ರಾ ಸ್ಕೂಲ್ ಸಜೆಷನ್ ಹೆಂಗೆ ಮಾಡ್ತಾರೋ ಅದು ಸಾರ್ ಬಿಟ್ಟಿದ್ದು ಗೌರ್ಮೆಂಟ್ ಇನ್ನೂ ಇದು ಓಪನ್ ಆಗಿಲ್ಲ ಸಾರ್ ಹೇಳ್ತಾರೆ. ಅಷ್ಟು ಜನಕ್ಕೆ ಜವಾಬ್ದಾರಿ ಯಾರು ಕೊಡ್ಬೋದು? ಸಪೋಸ್ ಅವ್ರು ಕಾಲ್ ಸಿಕ್ಕಿಲ್ಲ, ಏನು ಸಿಕ್ಕಿಲ್ಲ ಸರ್, ಇದೊಂದು ಇದು ಕೊಡಿ ನನಗೆ ಅಕ್ಲಾಜ್ಮೆಂಟ್
ಇದು ಕೊಡಪ್ಪ ಹೇಳಿ.
ಹೆಂಗೆ ಯಾವ ರೀತಿಯಲ್ಲಿ
ಏ ಬಾ ಶೀನಾ.
ಸರ್? ಕೃಷ್ಣಮೂರ್ತಿ ಸರ್, ನೀವೇ ನನ್ಗೆ ಉತ್ತರ ಕೊಟ್ಬಿಡ್ಬೇಕದು.
ಹಾಂ, ಇದಕ್ಕೆ ಬಂದು
ನಾನು ಹಂಗೆ ಬಂದ್ಬಿಡ್ತೀನಿ ಸಾರ್ ಕಡೆಯಿಂದ.
ಇಲ್ಲ, ಅವರು ಬಿಟ್ಟು ತಗೊಳ್ಳಲ್ಲ. ಅವ್ರು ಏನು ಆಕ್ಷನ್ ತಗೋತೀನಿ ಅನ್ನೋದು ಹೇಳು.
ಇಲ್ಲ, ಸಾರ್ ಕಡೆಯಿಂದ ನಮ್ಗೆ ಆಕ್ಷನ್ ಏನಂದ್ರೆ CBC ಹೇಳ್ತಾರೆ. CBCಗೆ ನಮ್ ಕಡೆ ಸಾರ್ ಕಡೆಯಿಂದ ಇನ್ಸ್ಟ್ರಕ್ಷನ್ ಹೋಗುತ್ತೆ, ಸ್ವಲ್ಪ ಫೀಸ್ ಬಡ LKG ಓದೋದಕ್ಕೆ 42,000 ತಗೊಳ್ತಾರೆ. ಫಸ್ಟ್ನೇ ಕ್ಲಾಸ್ ಅದು ಬರೇ ಅಡ್ಮಿಷನ್. DC ಸಾಹೇಬರು ಆಲ್ರೆಡಿ ಪೇಪರಲ್ಲಿ ಕೂಡ ಹಾಕಿದ್ದಾರೆ. DC ಸಾಹೇಬರು ನಾನು ನೆಕ್ಸ್ಟ್ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ DC ಸಾಹೇಬರು ಏನ್ ಹೇಳಿದ್ದಾರೆ, ಎನಿ ಸ್ಕೂಲ್ ಡೊನೇಷನ್ ತಗೊಳ್ಳೋದು ತಪ್ಪು ಅಂತ ಹೇಳಿದ್ದಾರೆ. ಸಾರ್ಗೂ ಗೊತ್ತದು, ಇಡೀ ಜನ ಗೊತ್ತು. DC ಸಾಹೇಬರು ಆರ್ಡರ್ ಮಾಡಿದ್ರೆ ಸ್ಕೂಲ್ ಅವರು ಡೊನೇಷನ್ ತಗೊಳ್ತಂದ್ರೆ ಯಾವ ರೀತಿಯಲ್ಲಿ ತಗೊಳ್ತಾರೆ? ನಾವು ಮನವಿ ಮಾಡ್ತಾ ಇರೋದು ನಮ್ಮ ಕಮಿಷನರ್ ಸರ್ ಹತ್ರ, ಎಜುಕೇಶನ್ ಕಮಿಷನರ್ ಸಾರ್ ಕಡೆಯಿಂದ ಏನು ಒಂದು ಸ್ಕೂಲ್ ಹಂಗಾಯ್ತು ಸರಿ. ಏಡೆಡ್ ಸ್ಕೂಲ್ ಟೆಂಪ್ರರಿ ಕೆಲಸ ತುಂಬಾ ಜನ ಮಾಡ್ತಾರೆ. ಅವ್ರಿಗೆ ಸಾರ್ ಕಡೆಯಿಂದ ಏನೋ PF ಇದೆಯಾ ಏನಂದ್ರೆ ಅದು ನಮ್ಗೆ ಐಡಿಯಾ ಇಲ್ಲ, ಅವರೇ ನಮ್ಮ ಹೇಳ್ಬೇಕು. ಟೆಂಪ್ರರಿ ತುಂಬಾ ಜನ ಕೆಲಸ ಮಾಡ್ತಾರೆ. ಅವ್ರಿಗೆ ಅಕೌಂಟಲ್ಲಿ ಸ್ಯಾಲ್ರಿ ಹೋಗುತ್ತಾ, ಹೆಂಗೆ ಹೋಗುತ್ತೆ, ನಿಮ್ ಕಡೆ ಹೆಂಗೆ ಕೊಡ್ತಾರೆ? ಕೆಲವು ಜನ ತುಂಬಾ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದು ಸಾರ್ ನೆಕ್ಸ್ಟ್ ನಾವು ಮಾತಾಡ್ತೀವಿ. ಅದು ಬಿಟ್ರ ಮೇಲೆ ಏಡೆಡ್ ಸ್ಕೂಲ್ KGF 14 aided school ಇದೆ. ಏಡೆಡ್ ಸ್ಕೂಲ್ ಗೌರ್ಮೆಂಟ್ ಕಡೆಯಿಂದ ತುಂಬಾ ಫೆಸಿಲಿಟಿ ಕೊಡ್ತಾ ಇದ್ದಾರೆ, ಸ್ಯಾಲ್ರಿ ಹೋಗುತ್ತೆ, ಎಲ್ಲ ಹೋಗುತ್ತೆ. ಅವರು ಅಲ್ಲಿಂದ ಫೀಸ್ ತಗೊಳ್ತಾರೆ. ಒಂದೊಂದು ಸ್ಕೂಲಲ್ಲಿ up to totally KGF aided school ತುಂಬಾ ಜನ ಫೀಸ್ ತಗೊಳ್ತಾ ಇದ್ದಾರೆ. ಅವ್ರು ಕೇಳಿದ್ರೆ ನನ್ಗೆ BO ಪರಿಚಯ ಇದ್ದಾರೆ, DD ಪರಿಚಯ ಇದ್ದಾರೆ ಹೇಳ್ತಾರೆ. ಇಮ್ಮಿಡಿಯೇಟ್ ಒಂದೇ ಫೋನ್ ಸರ್, ಅದು ನಿಜವಾಗ್ಲೂ ಅದು ಇರೋ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ ಸಾರ್ಗೆ, ಇರೋ ಫ್ಯಾಕ್ಟ್ ಹೇಳ್ತಾ ಇದೀನಿ, ಹೇಳ್ತಾರೆ. ಅದು ಬಿಟ್ರ ಮೇಲೆ ಏನಿಲ್ಲ. ನಮ್ ಗಮನಕ್ಕೆ ಬಂದಿರೋದು ಸಾರ್ ಕಡೆಯಿಂದ ನಾವು ಏನು ಕೇಳ್ತಾ ಇದೀವಿ, ಸರ್ ಇದು ನೋಡಬೇಕು, ಪರ್ಸನಲ್ ಆಗಿ ವಿಸಿಟ್ ಬನ್ನಿ, ಒಂದೊಂದ್ಸಲ ಬನ್ನಿ, ಇವರೆಲ್ಲ ಸ್ವಲ್ಪ ಐಡೆಂಟಿಫೈ ಮಾಡಿ ಅವ್ರಿಗೊಂದು ಇನ್ಸ್ಟ್ರಕ್ಷನ್ ಕೊಡಿ. ಇಂಟರ್ನ್ಯಾಷನಲ್ ಜೈನ್ ಸ್ಕೂಲು ಕೃಷ್ಣಾವರಂ ಇರೋದು, book fees, book and fees ಎರಡಕ್ಕೆ 6,500 ಪ್ಲಸ್ ಯೂನಿಫಾರ್ಮ್ಗೆ ಒಟ್ಟಿಗೆ ಸೇರಿ 9,500 ಲಿಸ್ಟ್ ಇದೆ ಸರ್. ನಾನು ಅವ್ರು ಏನಂತ ತಗೊಂಡಿದ್ದಾರೆ ವಿತ್ ವೋಚರ್ ನಾನು ಕೊಡ್ತೀನಿ. ಅದೇ ಥರ ಪ್ರೈವೇಟ್ ಸ್ಕೂಲು ಫಿಕ್ಸ್ ಮಾಡಿರೋದು ಸಂಟ್ ಜೋಸಫ್ 4,500, ಸಂತ್ ತ್ರೇಸಾ 3,000, 4,000, ಹಿಂಗೆ ಒಂದೊಂದು ಒಂದು ಏರಿಯಾದ ಸ್ಕೂಲ್ಗಳು ತಗೋತಾರೆ ಅಂದ್ರೆ ಅವ್ರಿಗೆ ಯಾರು ಭಯ ಇಲ್ಲ. ಹಂಗೆ ಅವ್ರು ಏನು ಹೇಳ್ತಾರೆ, ನಮ್ಗೆಲ್ಲ ಕಡೆ ಗ್ರಿಪ್ ಇರುತ್ತೆ, ಬ್ಯಾಲೆನ್ಸ್ ಇರುತ್ತೆ, ನಮ್ಮ ಸಾರೆಲ್ಲ ನೋಡ್ಕೊಳ್ತಾರೆ, ನಾವು ದೊಡ್ಡ ಆಫೀಸರ್ ಹತ್ರ ಲಿಂಕ್ ಇದೀವಿ, ಒಂದು ಭಾವನೆ ಬರುತ್ತೆ ನಮ್ಗೆ. ಆ ಥರ ಸಾರ್ ಇಲ್ಲ. ನನ್ನ ಪ್ರಕಾರ ಕೃಷ್ಣಮೂರ್ತಿ ಸರ್ ಹಂಗಿಲ್ಲ, ಒಳ್ಳೆ ಆಫೀಸರ್ಸು, ಅವ್ರಿಗೆಲ್ಲ ತುಂಬಾ ರೆಸ್ಪೆಕ್ಟ್ ಕೊಡ್ತೀವಿ, ಬರ್ತೀವಿ. ನಮ್ಮ ಏನು ಜನಕ್ಕೆ ಒಳ್ಳೇದಾಗ, ಬಡವರು ಓದೋ ಜಾಗ ಎಜುಕೇಶನ್ ಅಲ್ಲಿ ಈ ತರ ದೊಡ್ಡ ಇಶ್ಯೂ ಮಾಡೋದು ಬೇಡ ಅಂತ ನಾನು ಕೇಳ್ತಾ ಇದೀವಿ. ಸಾರ್ ಕಡೆಯಿಂದ ಒಂದೊಂದ್ಸಲ ವಿಸಿಟ್ ಬರಬೇಕು ಸಾರು. ಅದೇ ತರ ಸಾರ್ ಏನು ಆನ್ಸರ್ ಮಾಡ್ತಾರೆ ಕೇಳ್ಕೊಂಡು ನಾವು ಇಲ್ಲಿಂದ ಮೂವ್ ಆಗ್ತೀವಿ. DC ಸಾಹೇಬರು ಕೂಡ ಆಲ್ರೆಡಿ ಇಂಟಿಮೇಷನ್ ಕೊಟ್ಟಿದ್ದಾರೆ, ಎಲ್ಲರೂ ಪೇಪರಲ್ಲಿ ನ್ಯೂಸ್ ಮಾಡಿ ಬಂದಿದೆ, ಎಲ್ಲ ಕಡೆ ಬಂದಿದೆ. ಡೊನೇಷನ್ ತಗೊಳ್ಳೋದು ಫಾಲ್ಟ್ ಬಂದಿದೆ. DC ಸಾಹೇಬರು ಹೇಳಿದ್ರು ಮೇಲೆ ಡೊನೇಷನ್ ತಗೊಳ್ತಾರೆ ಅಂದ್ರೆ ಅಷ್ಟು ಧೈರ್ಯ ಎಲ್ಲಿಂದ ಅವ್ರಿಗೆ ಪ್ರೈವೇಟ್ ಸ್ಕೂಲ್ ಬರುತ್ತೆ? ಸಾರ್ ಹತ್ರ ನಾನು ಕೇಳ್ತೇನೆ, ಸಾರೇ ಆನ್ಸರ್ ಮಾಡಬೇಕು.
ಈಗ ಖಾಸಗಿ ಶಾಲೆಗಳಲ್ಲಿ ಹೆಚ್ಚು ಫೀ ಕಲೆಕ್ಟ್ ಮಾಡ್ತಾರೆ ಅನ್ನೋ ಒಂದು ತಾವು ಹೇಳ್ತಿದ್ದೀರ. ಅದು ಖಾಸಗಿ ಶಾಲೆಗಳಲ್ಲಿ ಫೀಸ್ ತಗೊಳೋದು ಅಂತಂದ್ರೆ ಸಾರ್ವಜನಿಕವಾಗಿ ಪ್ರಕಟಣೆ ಮಾಡಬೇಕು, ಶುಲ್ಕ ಎಷ್ಟು ತಗೊಂಡಿದ್ದೀವಿ ಅಂತ. ಅದು ಈಗಾಗಲೇ ಮಾಡ್ತಾ ಇದ್ದಾರೆ, ಈ BOಗಳ ಕಡೆಯಿಂದ ಬಂದಿದೆ ಮಾಹಿತಿ. ಆದರೂ ಸಹ ನಾನು ವಿಶೇಷವಾಗಿ ಮೊದಲನೇ ಆದ್ಯತೆ ಕೊಟ್ಟು KGF ತಾಲೂಕಿಗೆ ನಮ್ಮ ಆಫೀಸಿನಿಂದ ಎಲ್ಲ ಆಫೀಸರ್ಸ್ನ ಪ್ರತಿ ಸ್ಕೂಲ್ಗೆ, ದೊಡ್ಡ ದೊಡ್ಡ ಶಾಲೆಗಳಿಗೆ ವಿಸಿಟ್ ಮಾಡಿಸಿ ಆಡಿಟ್ ರಿಪೋರ್ಟು ಅವ್ರು ಪ್ರಕಟಣೆ ಏನ್ ಮಾಡಿದ್ದಾರೆ ಶುಲ್ಕ, ಅದಕ್ಕೆ ತಾಳೆ ಆಗ್ತಾ ಇದೆಯಾ, ಎಷ್ಟು ತಗೊಂತಿದ್ದಾರೆ, ಡೊನೇಷನ್ ಎಷ್ಟು ತಗೊಂತಾ ಇದ್ದಾರೆ, ಫೀಸ್ ಎಷ್ಟು ತಗೊಂತಿದ್ದಾರೆ, ಟೆಕ್ಸ್ಟ್ ಬುಕ್ಕು ಮತ್ತೆ ಯೂನಿಫಾರ್ಮ್ ಸಂಬಂಧಪಟ್ಟಾಗೆ ಏನೇನು ತಾವು ಹೇಳ್ತಿದ್ದೀರಾ ಆ ವಿಷಯಗಳೆಲ್ಲನೂ ಪರಿಶೀಲನೆ ಮಾಡೋದಕ್ಕೆ ನಾನು ನಮ್ಮ ಆಫೀಸಿಂದಲೇ ಇವತ್ತೊಂದು ತಂಡ ಮಾಡ್ಕೊಬಿಟ್ಟು ಫಸ್ಟ್ KGF visit ಮಾಡ್ತಾರೆ ನಾಳೆಯಿಂದ.
ಸರ್, ಇನ್ನೊಂದು
ಎಕ್ಸಾಮ್ ಅಲ್ಲ, ನಾಳೆಯಿಂದ SLC exam ಇದೆ, ಅದ್ರ ಜೊತೆಗೆ ವಿಸಿಟ್ ಇರ್ಲಿ, ಅದ್ರ ಜೊತೆಗೂ ಬೆಳಗ್ಗೆ ವಿಸಿಟ್ ಮಾಡ್ತಾರೆ, ಮಧ್ಯಾಹ್ನ ಒಂದು ಸ್ಕೂಲ್ ವಿಸಿಟ್ ಮಾಡ್ತಾರೆ.
ಹೌದು, ಅದಾಗಿದೆ ಮೇಲೆ.
ಸೊ ಹಂಗಾಗಿ ಮೊದಲನೇ ಆದ್ಯತೆಯಾಗಿ KGF ತಾಲೂಕಿಗೆ ವಿಸಿಟ್ ಮಾಡಿಸ್ತೀನಿ. ಅಲ್ಲಿ ಏನೇನು ಲ್ಯಾಪ್ಸಸ್ ಇದಾವೆ ಅಂತ ಅಂದ್ಬಿಟ್ಟು. ಅನುದಾನಿತ ಶಾಲೆಗಳಲ್ಲಿ ನೀವು ಹೇಳ್ದಂಗೆ ಕಲೆಕ್ಟ್ ಮಾಡಬಾರ್ದು, ಆ ಫೀಸು ಕಲೆಕ್ಟ್ ಮಾಡೋಂಗಿಲ್ಲ.
ನಿಜ.
ಅದಕ್ಕೂ ಸಂಬಂಧಪಟ್ಟಂಗೆ ಒಂದು ಸಹ ಅನುದಾನಿತ ಶಾಲೆಗಳಿಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡಿಸ್ತೀನಿ.
ನೀವು
ಅದು ಬಂದಾದ್ಮೇಲೆ
ಇಲ್ಲ ಸರ್, ನೀವು ಹೋಗ್ತೀರಾ ಎಲ್ಲ ಏನಿಲ್ಲ ಸಾರ್. ಹೋಗಿದ್ರ ಮೇಲೆ ಅವ್ರು ಏನ್ ಹೇಳ್ತಾರೆ, ನಾನು ಮಾಡೋದು ಅಂತಾರೆ.
ಇಲ್ಲ
ಅಲ್ಲಿ ನಾವು ಲೆಟರ್ ಕೊಟ್ಟಿದ್ದೀವಿ, ನಾವು ಡೈರೆಕ್ಟ್ ಹೇಳ್ತೀವಿ, ಸ್ಟೂಡೆಂಟ್ಸ್ ಪೇರೆಂಟ್ಸ್ ಅವ್ರು ಕರೆಸ್ತೀವಿ, ಡೈರೆಕ್ಟ್ ನಿಮ್ ಕಡೆ ಇಂಟಿಮೇಷನ್ ಕೊಡ್ತಾರೆ.
ಅಲ್ಲ,
ಇನ್ನೊಂದು ಸರ್, ಇಷ್ಟು ಸ್ಟ್ರಕ್ಚರ್ ಬೋರ್ಡ್ ಹಾಕ್ಬೇಕು ಇಲ್ಲಿ ಸರ್.
ಹೌದು,
ಜನ ನೋಡಿಕೊಂಡು ಅದು ಎಷ್ಟು ಅವ್ರು ಎಷ್ಟು ಹಾಕ್ತಾರೆ ಅಷ್ಟು. ಪ್ರೈವೇಟ್ ಸ್ಕೂಲ್ ಎಷ್ಟು ಬೇಕಾದ್ರೆ ಹಾಕ್ಲಿ ಸರ್, ಅದ್ರ ಬಗ್ಗೆ ನಮ್ಗೆ ಏನು ಇದ್ರಿಲ್ಲ. ಬೋರ್ಡ್ ಹಾಕ್ಬೇಕು, ಇಷ್ಟು ನಮ್ಮ ಕಡೆಯಿಂದ ಒಂದು ಸ್ಟೂಡೆಂಟ್ಸ್ಗೆ ಇಷ್ಟು ಜನ ಇಷ್ಟು ಫೀಸ್ ಕಲೆಕ್ಷನ್ ಮಾಡ್ತೀವಿ, ನಾನು ನಮ್ಮ ಕಡೆಯಿಂದ ನೀವು ಬೇಕಾದ್ರೆ ಬಂದು ಜಾಯಿನ್ ಮಾಡಿ, ಇಲ್ಲಾಂದ್ರೆ ಬೇರೆ ಸ್ಕೂಲ್ ಹೋಗಿ. ಹಿಂಗೆ ಆಗ್ಬಿಟ್ರೆ ಏನಾಗುತ್ತೆ, ಜನಕ್ಕೆ ಗೊತ್ತಾಗುತ್ತೆ ಸರ್, ಇದು ಏನು ಇವ್ರು ಏನ್ ಮಾಡಲ್ಲ. ನಾರ್ಮಲ್ ಆಗಿ ಅವ್ರಿಗೇನೋ ಒಂಥರ ಧೈರ್ಯ ತುಂಬಾ ಇದೆ ಸರ್. ಅದಕ್ಕೆ ನಾವು ಸ್ಕೂಲ್ ಹತ್ರ ಯಾರ ಹತ್ರ ಹೋಗೋದು ನಮ್ಗೆ ಅವಶ್ಯಕತೆ ಇಲ್ಲ. ನಾವು ಏನೋ ಆಫೀಸರ್ಸ್ ಹತ್ರ, ಗೌರ್ಮೆಂಟ್ ಪರ್ಸನ್ ಸರ್.
ಇಲ್ಲ, ನೀವು ಹೇಳ್ತಾ ಇರೋದು ಬಹಳ ಸರಿಯಾಗಿದೆ. ಮಕ್ಕಳಿಗೋಸ್ಕರ ಬಡ ಕುಟುಂಬದಲ್ಲಿರುವಂತಹ ಮಕ್ಕಳಿಗೆ ತಮ್ಮ ಕಾಳಜಿ ಏನಿದೆ ಅದನ್ನು ನಾನು ಒಪ್ಕೊಳ್ತೀನಿ, ಅಪ್ರಿಷಿಯೇಟ್ ಮಾಡ್ತಿದ್ದೀನಿ.
ಅಷ್ಟೇ ಸರ್.
ಅದಕ್ಕೋಸ್ಕರನೇ ನಮ್ಮ ಆಫೀಸಿಂದ ಟೀಮ್ ಕಳಿಸ್ಬಿಟ್ಟು ಇನ್ಸ್ಪೆಕ್ಷನ್ ಮಾಡಿಸಿ ಯಾವ್ಯಾವ ಶಾಲೆಯಲ್ಲಿ ನಿಗದಿಪಡಿಸಿದೆ, ಅವ್ರೇನು ಪ್ರಕಟಣೆ ಮಾಡಿದ್ದಾರೆ, ಆಡಿಟ್ ರಿಪೋರ್ಟ್ ಏನಿದೆ, ಆ ಶಾಲೆಗೆ ಎಷ್ಟು ಎಕ್ಸ್ಪೆನ್ಸ್ ಬರುತ್ತೆ ಎಲ್ಲವನ್ನು ಕೂಲಂಕಷವಾಗಿ ಪರಿಶೀಲನೆ ಮಾಡಿ ನಾನು ರಿಪೋರ್ಟ್ ತಗೊಂಡ್ಮೇಲೆ ರಿಪೋರ್ಟ್ ಮಾಡ್ಬಿಟ್ಟು ಪಕ್ಕ ಮಾಡಿಬಿಟ್ಟು ಅವ್ರ ಮೇಲೆ ಆಕ್ಷನ್ ಇನಿಷಿಯೇಟ್ ಮಾಡ್ತೀನಿ.
ಪಕ್ಕಾ ಮಾಡಿ ಸರ್, ದಯವಿಟ್ಟು ಪಕ್ಕಾ ಚೆಕ್ ಮಾಡಿ. ಅವ್ರಿಗೆ ಬೋರ್ಡ್ ಹಾಕ್ಬೇಕು ಸರ್, ಬೋರ್ಡ್ ಹಾಕ್ಬೇಕು, ಬೋರ್ಡ್ ಹಾಕಿ ಅವ್ರ ಸ್ಟ್ರಕ್ಚರ್ ಕೊಡಬೇಕು.
ಹೌದು, ಇಲ್ಲ ಇಲ್ಲ ಮಾಡ್ತೀವಿ. ಒಂದು ಮಾಡ್ರಪ್ಪ, ಎಲ್ಲ ತಾಲೂಕು ಮಾಡ್ರಿ, ಬಟ್ ಫಸ್ಟ್ಗೆ KGFಗೆ ಫಸ್ಟ್ ಪ್ರಿಯಾರಿಟಿ ಹಾಕ್ಬಿಡಿ.
ಪರ್ಟಿಕ್ಯುಲರ್ ಆಗಿ
ಎಲ್ಲರೂ ಎಲ್ಲ ನಮ್ಮ staff first EO, subject inspector, DYPC, APC ಯಾರ್ಯಾರಿದ್ದಾರೆ, ಆಮೇಲೆ BO, ಎಲ್ಲರೂ ಸೇರಿ ಒಂದು ಟೀಮ್ ಮಾಡ್ಕೊಂಡು.
ಸರ್. ಟೋಟಲ್ ಇದರಲ್ಲಿ ನಾವು ಯಾವ ಸ್ಕೂಲ್ ಬ್ಲೇಮ್ ಮಾಡಲ್ಲ ಸರ್.
ಏನಿಲ್ಲ, ಅದು ಮುಖ್ಯವಾಗಿ ಯಾವ್ಯಾವ ಶಾಲೆ ಇದಾವೆ ಅಂತ ಅಂದ್ಬಿಟ್ಟು ಗೊತ್ತಿದೆ, ಸ್ಟ್ರೆಂತ್ ಜಾಸ್ತಿ ಇದಾವೆ, ಎಲ್ಲ ಶಾಲೆಗಳು ಈ ರೀತಿ ಇರೋದೆ
ಇಲ್ಲ, ಎಲ್ಲಾ ಶಾಲೆಗಳು ಬೇಕು ಸರ್. ಸ್ಕೂಲ್ ಎಜುಕೇಶನ್ ಬಗ್ಗೆ ಯಾವ ಶಾಲೆ ಬಗ್ಗೆ ನಾವು ಬ್ಲೇಮ್ ಮಾಡಲ್ಲ ಸರ್.
ದೊಡ್ಡ. ಹಾ
ಎಜುಕೇಶನ್ ಚೆನ್ನಾಗಿ ಕೊಡ್ತಾರೆ. ಸಣ್ಣ ಜೈನ್ ಮಹಾವೀರ್ ಜೈನ್ ಎಜುಕೇಶನ್ ಚೆನ್ನಾಗಿದೆ, ಇಂಟರ್ನ್ಯಾಷನಲ್ ಎಜುಕೇಶನ್ ಚೆನ್ನಾಗಿದೆ, ಎಲ್ಲಾ ಸ್ಕೂಲ್ ಎಜುಕೇಶನ್ ಚೆನ್ನಾಗಿದೆ. ಒಂದು ನಾವು ಏನ್ ಹೇಳ್ತಾ ಇದೀವಿ, ಬಡವ ಜನ ಇರೋದು, TCL ಕೆಲಸ ಮಾಡ್ತಾರೋನು, ಅಲ್ಲಿ ಕಾಂಕ್ರೀಟ್ ಕೆಲಸಕ್ಕೆ ಹೋಗ್ತಾರೋರು, ಡೈರಿ ಟ್ರಾವೆಲ್ ಹೋಗ್ತಾರೋರು, ಎಲ್ಲ ಬಡವರು ಕಡಿಮೆ ಸ್ಯಾಲ್ರಿಲಿ. ಯಾಕಂದ್ರೆ ಯಾರೋ KGF ಅಲ್ಲಿ ಸಾಹುಕಾರಗಳು ಅಷ್ಟೇನಿಲ್ಲ. ಬಡವ ಜಾಗದಲ್ಲಿ ಇಷ್ಟು ಇಷ್ಟು ಫೀಸ್ ಫಿಕ್ಸ್ ಮಾಡಿಬಿಟ್ರೆ ಹೆಂಗೆ? ಅದೇ ನಾನು ಸಾಹೇಬ್ರ ಹತ್ರ ಕೇಳ್ತಾ ಇರೋದು. ದಯವಿಟ್ಟು ಇದು ಸ್ವಲ್ಪ ವ್ಯವಸ್ಥೆ ಮಾಡಿ ಸರ್, ಹಿಂಗೆ ಕಂಟಿನ್ಯೂ ಆಗೋದು ಬೇಡ ಅಂತ ಹೇಳ್ತಾರೆ.
ಸರಿ ಮಾಡಿಸ್ತೀನಿ, ಸರಿ ಮಾಡಿಸ್ತೀನಿ.
ಸರಿ sir, thank you, thank you sir.
Thank you.